ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು one of the best work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಈಗಾಗಲೇ ನಾನು ರೆಸ್ಯೂಮ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ, ಚಾನಲ್ಗೆ ವಿಸಿಟ್ ಮಾಡಿ ನೋಡಿ, ಅಥವಾ ಈ ವಿಡಿಯೋ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ, ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅಂತ ಕ್ಲಿಕ್ ಮಾಡಿ ನೋಡಿ. ಸೊ ಇದು work from home job update ಆಗಿದೆ. Teleperformance ಅನ್ನೋ ಒಂದು ಕಂಪ್ನಿ ಕಡೆಯಿಂದ ಇಲ್ಲಿ customer support ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತೀರಾ. ಸೊ ನಿಮ್ಮದು ಟೆಂತ್ ಆಗಿದೆ, ಪಿ ಯು ಆಗಿದೆ, ಎನಿ ಡಿಗ್ರಿ ಆಗಿದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಇದರಲ್ಲಿ ನಿಮ್ಮ ಮದರ್ ಟಂಗ್ ಆಗಿರ್ಬೋದು, ಸೊ ಮದರ್ ಟಂಗ್ ಕನ್ನಡ ಆಗಿರ್ಬೋದು, ಅದರಲ್ಲೂ ಕೂಡ ಕಮ್ಯುನಿಕೇಷನ್ ಚೆನ್ನಾಗಿರಬೇಕು. ಅದ್ರ ಜೊತೆಗೆ ಇಲ್ಲಿ ನಿಮಗೆ ಟೈಪಿಂಗ್ ಸ್ಪೀಡು ಅವರು thirty W P M with ninety percent ಅಕ್ಯುರೇಸಿನ ಕೇಳ್ತಾ ಇದ್ದಾರೆ, ಆಯಿತಾ? ಇದು ಒಂದು ಚಾಟ್ ಪ್ರೋಸೆಸ್ ಆಗಿರುತ್ತೆ, ಚಾಟ್ ಸಪೋರ್ಟ್ ಆಗಿರುತ್ತೆ. ಜೊತೆಗೆ ಅವರಿಲ್ಲಿ ಲ್ಯಾಂಗ್ವೇಜ್ ಇಂಗ್ಲೀಷ್ ಕೂಡ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ನಿಮಗೆ ಇಲ್ಲಿ ನೀವು ನೋಡ್ಬೋದು, ಅವರು ನಿಮಗೆ ಫ್ರೀಯಾಗಿ ಲ್ಯಾಪ್ಟಾಪ್ ಕೂಡ ಕೊಡ್ತಾ ಇದ್ದಾರೆ ಕಂಪ್ನಿ ಕಡೆಯಿಂದ. ಅದನ್ನು ನೀವು ಆಫೀಸ್ ಲೊಕೇಶನ್ಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಫ್ರೀ ಲ್ಯಾಪ್ಟಾಪ್ ಕಂಪ್ನಿ ಕಡೆಯಿಂದ ಕೊಡ್ತಾ ಇದ್ದಾರೆ. ಐದು ದಿನ ಇಲ್ಲಿ ನಿಮಗೆ ವಾರದಲ್ಲಿ ಐದು ದಿನ ಕೆಲಸ ಇರುತ್ತೆ, ಮತ್ತು ಎವ್ರಿ ಸಿಕ್ಸ್ ಮಂತ್ಸಿಗೆ ಒಂದು ರೊಟೇಷ್ನಲ್ ಆಫ್ ಅಂತ ಕೊಡ್ತಾರೆ, ಆಯಿತಾ? ಆಮೇಲೆ ಪ್ರಿಫರ್ಡ್ ಕ್ಯಾಂಡಿಡೇಟ್ ಇವರು ತಕ್ಷಣಕ್ಕೆ ಜಾಯ್ನ್ ಆಗೋಂಥನ್ನ ಇಮಿಡಿಯೇಟ್ ಕ್ಯಾಂಡಿಡೇಟ್ಸ್ನ ನೋಡ್ತಾ ಇದ್ದಾರೆ. Candidate who have excellent communication skills and mother tongue ಕೂಡ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಇಂಟರ್ವ್ಯೂ ಪ್ರೊಸೆಸ್ಸು ನಿಮಗೆ ಒಂದು ಎಚ್ ಆರ್ ಇಂಟರ್ವ್ಯೂ ಇರುತ್ತೆ, ಅಸೆಸ್ಮೆಂಟ್ ಇರುತ್ತೆ, ಒಂದು ಆಪ್ರೇಷನ್ ರೌಂಡ್ ಇರುತ್ತೆ. ಇಲ್ಲಿ need to collect system from office location ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ನಿಮಗೆ ಇದು ಒಂದು ಇದು ಕಾಣಿಸ್ತಾ ಇದೆ ಇಮೇಲ್ I D. ಆ ಒಂದು ಇಮೇಲ್ I ಡಿಗೆ ನೀವು ನಿಮ್ಮ ಸಿ ವಿನ, ಅಂದರೆ ನಿಮ್ಮ ರೆಸ್ಯೂಮ್ನ, ಅಪ್ಡೇಟೆಡ್ ರೆಸ್ಯೂಮ್ನ ಸೆಂಡ್ ಮಾಡಬೇಕಾಗತ್ತೆ. ಈಗಾಗಲೇ ನಾನು ರೆಸ್ಯೂಮ್ ಕ್ರಿಯೇಟ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡ್ಬೋದು. ಇಂಟ್ರೆಸ್ಟ್ ಇತ್ತು ಅಂತಂದರೆ ನಾನು ಈ ಒಂದು ಜಾಬ್ದು ಅಪ್ಲೈ ಲಿಂಕ್ನ, ಅಪ್ಲಿಕೇಶನ್ ಲಿಂಕ್ನ ನಾನು ಅಪ್ಲೈ ಲಿಂಕ್ ಅಂತ ಡಿಸ್ಕ್ರಿಪ್ಷನಲ್ಲಿ ಏನು ಲಿಂಕ್ ಇರುತ್ತೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಈ ಒಂದು ಜಾಬ್ಗೆ ನೀವು ಅಪ್ಲೋಡ್ ಮಾಡಬೇಕಾ, ಮೀನ್ಸ್ ಅಪ್ಲೈ ಮಾಡಬೇಕಾಗುತ್ತೆ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.